ನಿಮಗೂ ಕಾಲು ಸೆಳೆತ, ವಿಪರೀತ ನೋವಾಗ್ತಿದ್ಯಾ? ಸರಳ ಕ್ರಮಗಳಿಂದ ಆರೋಗ್ಯಕರ ಜೀವನ.
ಸ್ನೇಹಿತರೆ, ನಿಮಗೇನಾದರೂ ಕಾಲು ಸೆಳೆತ, ವಿಪರೀತ ನೋವು ಆಗ್ತಿದೆಯಾ? ಇದು ಕೇವಲ ಸಾಮಾನ್ಯ ಸಮಸ್ಯೆ ಅಷ್ಟೇ ಅಲ್ಲ, ಕೆಲವೊಮ್ಮೆ ಗಂಭೀರ ಕಾಯಿಲೆಯ ಸಂಕೇತವೂ ಆಗಿರಬಹುದು. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ಕಾಲು ಸೆಳೆತ ಮತ್ತು ವಿಪರೀತ ನೋವು ಇವುಗಳ ಕಾರಣಗಳು ಮತ್ತು ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ಕಾಲು ಸೆಳೆತ ಎಂದ್ರೇನೆ ಕಾಲು ಸೆಳೆತ ಎಂದರೆ ಸ್ನಾಯುಗಳು ಹಠಾತ್ ಒತ್ತಡಕ್ಕೆ ಒಳಗಾಗದ ಸ್ಥಿತಿ. ಇದು ಕೇವಲ ಕೆಲ ಸೆಕೆಂಡುಗಳಿಂದ ಕೆಲ ನಿಮಿಷಗಳವರೆಗೂ ಇರಬಹುದು. ಇದಕ್ಕೆ ಮುಖ್ಯ ಕಾರಣಗಳು ಏನಾಗಿರ್ಬೋದಪ್ಪ ಅಂತಂದರೆ ಮೆಗ್ನೀಷಿಯಂ, ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಕೊರತೆ ಮತ್ತು ಡಿಹೈಡ್ರೇಷನ್, ಹೆಚ್ಚು ನಿಂತಿರುವುದು, ಮಧುಮೇಹ ಇವು ಇದಕ್ಕೆ ಪ್ರಮುಖವಾದಂತಹ ಕಾರಣಗಳು. ಅದೇ ರೀತಿ ಇದಕ್ಕೆ ತಕ್ಷಣ ಪರಿಹಾರಗಳು ಏನಪ್ಪ ಅಂತಂದರೆ, ಸೆಳೆತ ಬಂತು ಎಂದರೆ ಸ್ನಾಯುಗಳನ್ನು ನಿಧಾನವಾಗಿ ಮಸಾಜ್ ಮಾಡಬೇಕು. ಬೆಚ್ಚಗಿನ ನೀರಿನಿಂದ ಹೀಟ್ ನೀಡುವುದು ತುಂಬ ಉತ್ತಮ. ಮತ್ತು ಅದರ ಜೊತೆಗೆ ಸಾಕಷ್ಟು ಹೆಚ್ಚು ನೀರು ಕುಡಿಬೇಕು. ಹೆಚ್ಚು ನೀರು ಕುಡಿಬೇಕಂದ್ರೆ ಇದರರ್ಥ ಓವರ್ ಹೈಡ್ರೇಟ್ ಆಗುವ ಹಾಗೆ ಕುಡಿಬಾರ್ದು. ಒಂದು ನಿಗದಿತ ಮಟ್ಟದಲ್ಲಿ ನೀರನ್ನು ಕುಡಿಬೇಕು. ಇದಕ್ಕೆ ಕಾರಣ ಇಂದಿನ ಜೀವನ ಶೈಲಿಯೂ ಕೂಡ ಆಗಿದೆ. ಅದೇನಪ್ಪ ಅಂದರೆ ಒತ್ತಡದ ಜೀವನ ಶೈಲಿಯಲ್ಲಿ ಆರೋಗ್ಯ ಕಡೆಗಣನೆ ಇದಕ್ಕೆ ಮುಖ್ಯ ಕಾರಣ. ಆಹಾರ ಪದ್ಧತಿ, ವ್ಯಾಯಾಮದ ಕೊರತೆ ಇವೆಲ್ಲವೂ ಕಾಲು ಸೆಳೆತಕ್ಕೆ ಆಹ್ವಾನ ನೀಡುವಂತಹ ಒಂದು ಕಾರಣಗಳು. ಮತ್ತು ಸ್ಟ್ರೆಚಿಂಗ್ ಮತ್ತು ಯೋಗ ಮಾಡಬೇಕು ಇದಕ್ಕೆ. ಪ್ರತಿದಿನ ಸ್ಟ್ರೆಚಿಂಗ್, ಇಲ್ಲಿ ಏನು ನೀವು ನೋಡ್ತಾ ಇದ್ರಲ್ಲ ಈ ಒಂದು ಫೋಟೋಗಳಲ್ಲಿ, ಈ ರೀತಿಯಾಗಿ ಪ್ರತಿದಿನ ಐದು ನಿಮಿಷ ಸ್ಟ್ರೆಚಿಂಗ್ ಮಾಡಿದರೆ ಸ್ನಾಯುಗಳು ಸಡಿಲವಾಗಿ ಬಲವಾಗುತ್ತವೆ ಮತ್ತು ಯೋಗ ಕೂಡ ಅದ್ಭುತ ಇದಕ್ಕೆ ಪರಿಹಾರ. ಅದೇ ರೀತಿ ಆರೋಗ್ಯಕರ ಆಹಾರ ಕೂಡ ಇದರ ಮೇಲೆ ಪರಿಣಾಮ ಬೀರುತ್ತೆ. ಬಾಳೆಹಣ್ಣು, ಆರೆಂಜು, ಸೊಪ್ಪುಗಳು, ಬೀಜಗಳು, ಹಾಲಿನ ಉತ್ಪನ್ನಗಳು ಇವೆಲ್ಲ ಸ್ನಾಯುಗಳಿಗೆ ಅಗತ್ಯವಾಗಿ ಪೌಷ್ಟಿಕಾಂಶಗಳನ್ನು ನೀಡ್ತವೆ. ಹಾಗಾಗಿ ಇವುಗಳನ್ನು ಜಾಸ್ತಿ ಸೇವನೆ ಮಾಡುವುದು ತುಂಬ ಉತ್ತಮ. ಇದನ್ನು ತಡೆಗಟ್ಟೋದು ಹೇಗಪ್ಪ ಅಂತಂದರೆ, ಪ್ರತಿದಿನ ಎಂಟರಿಂದ ಹತ್ತು ಗ್ಲಾಸ್ ನೀರು ಕುಡಿಬೇಕು, ನಿಯಮಿತ ವ್ಯಾಯಾಮ ಮಾಡಬೇಕು ಮತ್ತು ಪೌಷ್ಟಿಕಾಂಶದಿಂದ ತುಂಬಿರುವಂಥ ಆಹಾರಗಳನ್ನು ಸೇವಿಸಬೇಕು.
ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇದಕ್ಕೆ ಇದು ತಡೆಗಟ್ಟುವಂತಹ ಪೌಷ್ಟಿಕಾಂಶಗಳ ಆಹಾರಗಳ ಪಟ್ಟಿಯನ್ನು ಅಥವಾ ಇದಕ್ಕೆ ಬೇಕಾಗುವಂತಹ ಪರಿಹಾರ ಉಪಾಯಗಳು ಸಂಬಂಧಪಟ್ಟಂತಹ ಒಂದು ಲಿಂಕು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಅದೇ ರೀತಿ ವೈದ್ಯಕೀಯ ಸಲಹೆಯು ಕೂಡ ಬಹಳ ಅಗತ್ಯವಾಗಿದೆ. ನಿರಂತರವಾಗಿ ಕಾಲು ಸೆಳೆತ, ಊತ, ಕೆಂಪು ಗುರುತು, ದೌರ್ಬಲ್ಯ ಇದ್ದರೆ ತಕ್ಷಣ ವೈದ್ಯರನ್ನು ಭೇಟಿಯಾಗುವುದು ತುಂಬ ಉತ್ತಮ. ಕೆಲವೊಮ್ಮೆ ಇದು ನರ ಸಮಸ್ಯೆ ಅಥವಾ ಥೈರಾಯ್ಡ್ನ ಸಂಕೇತವಾಗಿರಬಹುದು. ನೋಡಿ, ಕಾಲು ಸೆಳೆತ ಸಾಮಾನ್ಯ ಸಮಸ್ಯೆಯಾದರೂ ಪರಿಹಾರ ಸರಿಯಾದ ಆಹಾರ, ವ್ಯಾಯಾಮ ಮತ್ತು ಜೀವನಶೈಲಿ ಬದಲಾವಣೆಗಳಿಂದ ನಿವಾರಣೆ ಸಾಧ್ಯವಾಗುತ್ತೆ. ಆರೋಗ್ಯಕರ ಜೀವನ ನಿಮ್ಮ ಕೈಯಲ್ಲೇ ಇದೆ. ಅದರ ಅರ್ಥ ಸರಿಯಾದ ಜೀವನ ಶೈಲಿ is equal to ಕಾಲು ಸೆಳೆತ ಮುಕ್ತ ಜೀವನ.